IAS ಅಧಿಕಾರಿ Mahantesh Bilagi ದುರ್ಮರಣಕ್ಕೀಡಾಗಿದ್ದಾರೆ. ರಸ್ತೆ ಅಪಘಾತದಲ್ಲಿ ಪ್ರಾಣ ಬಿಟ್ಟಂತಹ IAS ಅಧಿಕಾರಿ ಬೀಳಗಿ Kalburgi ಜಿಲ್ಲೆ Jewargi ಬೈಪಾಸ್ನಲ್ಲಿ ಕಾರು ಅಪಘಾತ ಸಂಭವಿಸಿದೆ. Mahantesh Bilagi ಹುಟ್ಟೂರಿನಲ್ಲಿ ನೀರವ ಮೌನ ಆವರಿಸಿದೆ. ಬೆಳಗಾವಿಯ ರಾಮದುರ್ಗ ತಾಲೂಕಿನ ನವಿಪೇಟ ಗ್ರಾಮದಲ್ಲಿ ಬೀಳಗಿ ಸಾವಿನ ಸುದ್ದಿ ಕೇಳಿ ಮನೆಯತ್ತ ಜನರು ಧಾವಿಸ್ತಾ ಇದ್ದಾರೆ. Mahantesh Bilagi ನೆನೆದು ಗ್ರಾಮಸ್ಥರು ಭಾವುಕರಾಗಿದ್ದಾರೆ. ಕಷ್ಟಪಟ್ಟು ಓದಿ ಹೆಸರು ತಂದಿದ್ದಂತಹ Mahantesh Bilagi ಅವರು ಬೀಳಗಿ ಇನ್ನ ಇಲ್ಲದನ್ನ ಸಹಿಸಿಕೊಳ್ಳಲು ಆಗ್ತಾ ಇಲ್ಲ ಅಂತ ಜನರು ಭಾವುಕರಾಗಿದ್ದಾರೆ. ಇನ್ನು ಗ್ರಾಮಸ್ಥರ ಜೊತೆ ನಮ್ಮ ಪ್ರತಿನಿಧಿ ನಡೆಸಿರುವಂತಹ ಮಾತುಕತೆ ಎಲ್ಲಿದೆ ನೋಡಿ.
ಹಿರಿಯ IAS ಅಧಿಕಾರಿ Mahantesh Bilagi ಅವರ ನಿಧನ ಅವರ ಸ್ನೇಹ ಬಳಗಕ್ಕೂ ಕೂಡ ಆಘಾತ ಉಂಟು ಮಾಡಿರುವಂಥದ್ದು. ನಮ್ಮ ಜೊತೆಗೆ ಅವರ ಸ್ನೇಹಿತರಿದ್ದಾರೆ, ಅವ್ರನ್ನ ಮಾತಾಡ್ಸ್ತೇನೆ. ಯಾವ ರೀತಿಯಾಗಿ ಅವರ ಒಡನಾಟ ಇತ್ತು ಮತ್ತು ಯಾವ ರೀತಿಯಾಗಿ ಕಲಿಕೆಯಲ್ಲಿ ಕಷ್ಟಪಟ್ಟು ಓದ್ತಾ ಇದ್ರು, ಸಾಕಷ್ಟು ಬಡತನ ಇದ್ರೂ ಕೂಡ ಹೇಗೆ ಆ ಬಡತನವನ್ನು ನೀಗಿಸ್ಕೊಂಡು ಓದ್ತಾ ಇದ್ರು ಅನ್ನುವಂಥದ್ದನ್ನ ಅವರಿಂದ ಕೇಳ್ತೇನೆ. ಸರ್, ನಿಜಕ್ಕೂ ಸ್ನೇಹ ಬಳಗದಲ್ಲೇ ಬಹಳ ಅಚ್ಚುಮೆಚ್ಚಿನ ಗೆಳೆಯ ಅಂತಂದ್ರೆ Mahantesh Bilagi ಅವರು. ಇವತ್ತು ಆ ಗೆಳೆಯ ಇಲ್ಲ ಅನ್ನುವಂಥದ್ದನ್ನು ಕೇಳಿದ ಕೂಡಲೇ
ಭಾಳ ಭಾಳ ತುಂಬ ಭಾಳ ದುಃಖ ಆಯಿತು ಅದನ್ನು ಕೇಳಿ. ನಾವು ಅವರು ಅದಕ್ಕೆ ಕ್ಲೋಸ್ ಫ್ರೆಂಡು. ನಾವು ಫಸ್ಟ್ ಸ್ಟ್ಯಾಂಡರ್ಡ್ದಿಂದ 10thವರೆಗೆ ಎಲ್ಲರೂ ಒಬ್ಬರ ಮೇಲೆ ಒಬ್ರು ಹೆಗಲು ಹಾಕ್ಕೊಂಡು ಹೋಗಿದ್ವಿ. ಅವರು ಸ್ಟಾರ್ಟಿಂಗ್ ಆ್ಯಸ್ ಎವರೇಜ್ ಸ್ಟೂಡೆಂಟ್ ಇದ್ದರು. ಅವ್ರು ಬರ್ಬರ್ತ 10thಕ್ಕೆ ಅವರು ಎಕ್ಸಾಮ್ ಏನು ಮನ್ಸ್ನ್ಯಾಗ ತೊಗೊಂಡ್ರು, ಅವತ್ಲಿಂತ್ರ ಏನು ಓದಕ್ಕೆ ಸ್ಟಾರ್ಟ್ ಮಾಡಿದರು, ಅವರು ಸ್ಟೆಪ್ ಬೈ ಸ್ಟೆಪ್ ಹಂಗೆ ಕಂಟಿನ್ಯೂ ಆಗಿ ಅಲ್ಲಿ ಎಲ್ಲ ಇದರಲ್ಲೂ ಫಸ್ಟ್ ರ್ಯಾಂಕೇ ಬರ್ತಾ ಹೋದರು. ಹಿಂದೆ ಓದಿನಲ್ಲಿ ಅವರು ಹಿಂದೆ ಬೀಳಿಲ್ಲ. ಆದ್ರೆ ಅವರು ಭಾರಿ ಬಡತನದಿಂದಲೇ ಬಂದಿದ್ರು. ಅವರು ಒಂದು ಎರಡು ಹೊತ್ತು ಊಟಕ್ಕೆ ತಿನ್ನೋಕೆ ಅವ್ರಿಗೆ ಭಾಳ ಇದಿತ್ತು. ಸ್ವತಃ ಅವರು ಕಿರಾಣಿ ಅಂಗಡಿಯಲ್ಲಿ ವರ್ಕ್ ಮಾಡಿದ್ದಾರೆ ರೀ. ಅದು ಇವತ್ತು ಸುದ್ದಿ ಕೇಳಿ ಭಾಳ ದುಃಖ ಆಯಿತು.
ಕಾಲೇಜ್ ಲೈಫ್ನಲ್ಲಿ ಯಾವ ರೀತಿಯಾಗಿ ಈ ಬಡತನ ಓದು ಹೆಂಗೆ ನಿಭಾಯಿಸ್ತಾ ಇದ್ರು?
ಅವರು ಬಡತನದ ಜೊತೆಗೂ ಆತ್ಮೀಯ ಸ್ನೇಹಿತ ಅವನ ಸಾವನ್ನು ಸುದ್ದಿ ಕೇಳಿ ನಮ್ಮ ಸ್ನೇಹ ಬಳಗಕ್ಕೆ ಭಾಳ ದುಃಖ ಆಗಿದೆ. ಅವರ ದುಃಖವನ್ನು ಭರಿಸುವಂಥ ಶಕ್ತಿ ಮೊದಲು ಆ ದೇವರವ್ರು ಕೊಡಲೆಂದು ಕೇಳ್ಕೊಳ್ತಾ, ಆತ್ಮೀಯ ಸ್ನೇಹಿತ ನಮಗೆ PUC ಮತ್ತು ಡಿಗ್ರಿಯಲ್ಲಿ ಕ್ಲಾಸ್ಮೇಟ್ ಆಗಿದ್ದರು. ಅತಿ ಬಡತನದಿಂದ ಅವ್ರ ತಾಯಿಯವರು ಪರಿಶ್ರಮ ಭಾಳ ಪಟ್ಟಾರ. ಮನೆ ಊರೂರಿಗೆ ಚಾಪಡಿಯನ್ನು ಮಾರಿ ಅವರು ಜೀವನವನ್ನು ಸಾಗಿಸ್ತಿದ್ರು. ಅದರ ಪುಸ್ತಕಕ್ಕೂ ರೊಕ್ಕ ಇಲ್ಲದ ಸಮಯದೊಳಗೆ ಅತಿ ಆತ್ಮೀಯ ಗೆಳೆಯರೊಡನೆ ಸಹಪಾಠಿಯೊಡನೆ ಪುಸ್ತಕವನ್ನು ಇಸ್ಕೊಂಡು ಲೈಬ್ರರಿಯನ್ನು ಹೊಂದ್ಕೊಂಡು ಅಭ್ಯಾಸ ಮಾಡ್ತಿದ್ರು. ಎಲ್ಲರನ್ನೂ ಅವರು ಭಾಳ ಸ್ನೇಹದಿಂದ ಕಾಣ್ತಾಯಿದ್ರು. ಅವರ ನೋವು ನಮಗೆ ಇವತ್ತು ದುಃಖವನ್ನು ತಡೆಯಲಾರಷ್ಟು ದುಃಖವನ್ನು ಕೊಟ್ಟೈತಿ. ಅದಕ್ಕೆ ಆ ದುಃಖವನ್ನು ಮರೆಯುವ ಶಕ್ತಿ ಆ ದೇವರು ನಮಗೂ ಮತ್ತು ಅವ್ರ ಕುಟುಂಬಕ್ಕೂ ಕೊಡಲಿ ಅಂತ ಕೇಳ್ಕೊಳ್ತಾ ಇದ್ದೀವಿ.
ಇಡೀ ಗೆಳೆಯರ ಬಳಗ ಏನಿದೆ, ಸಹಜವಾಗಿ ಒಬ್ಬ ಗೆಳೆಯ ಉನ್ನತ ಮಟ್ಟದ ಹುದ್ದೆಗೆ ಹೋದಾಗ ಬಹುತೇಕ ಎಲ್ಲೋ ಒಂದು ಕಡೆ ಆ ಗೆಳೆತನ ಕೊಂಡಿ ಕಟ್ಟಾಗುವಂಥದ್ದು. ಆದರೆ ಇವ್ರ ವಿಚಾರದಲ್ಲಿ ಅದು ಯಾವುದೂ ಆಗಲಿಲ್ಲ. ಗೆಳೆತನದ ಕೊಂಡಿ ಯಾವತ್ತೂ ಕಟ್ಟಾಗಲಿಲ್ಲ. ರಾಮದುರ್ಗದಲ್ಲಿ ಕಲಿತಂತಹ ಗೆಳೆಯರನ್ನ ಯಾವತ್ತೂ ಮರೆಯದೇನೆ ಅವರ ಜೊತೆಗೆ ನಿರಂತರವಾಗಿ ಸಂಪರ್ಕದಲ್ಲಿ ಇದ್ಕೊಂಡು ಎಲ್ಲರೂ ಕೂಡ ಯಾವಾಗ ಓದುವ ಸಮಯದಲ್ಲಿ ಯಾವ ರೀತಿಯಾಗಿ ಒಟ್ಟಾಗಿದ್ರು ಅದೇ ಮಾದರಿಯಲ್ಲಿದ್ದರು. ಆದರೆ ಇವತ್ತಿನ ದಿನ ಅಂತ ಒಬ್ಬ ಗೆಳೆಯನ್ನು ಕಳೆದುಕೊಂಡು ನಾವೆಲ್ಲರೂ ಕೂಡ ಬಡವಾಗಿದ್ದೀವಿ ಎನ್ನುವಂಥ ಮಾತನ್ನ ಹೇಳ್ತಾ ಇರುವಂಥದ್ದು. ಕ್ಯಾಮರಾಮನ್ ಪ್ರವೀಣ್ ಜೊತೆ ಸಹದೇವ್ ಮನೆ, TV9 Belagavi.